ನಮಸ್ಕಾರ, ನನ್ನ ಹೆಸರು ಆದರ್ಶ ಅಂತ. ನೀವು ನೋಡ್ತಾ ಇದ್ದೀರಾ Kannada Cricket YouTube ಚಾನಲ್. ಸುಮಾರು ದಿನಗಳ ನಂತರ ಮತ್ತೆ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೆ ಕಾರಣ ಏನಂತಂದ್ರೆ, ಹೊಸ ರಣಜಿ ಸೀಸನ್ ಶುರು ಆಗಿದೆ, ಕರ್ನಾಟಕದ ಮ್ಯಾಚು ಶುರು ಆಗ್ಬಿಟ್ಟಿದೆ. ಕರ್ನಾಟಕ ವರ್ಸಸ್ ಸೌರಾಷ್ಟ್ರ ರಣಜಿಯ ಮೊದಲನೇ ಮ್ಯಾಚು ಮೊದಲನೇ ದಿನ ಮುಗ್ದಿದೆ. ಮ್ಯಾಚ್ ಏನಾಯ್ತು ಅಂತ ಹೇಳೋಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಮೊದಲನೇ ದಿನದ ಆಟದ ಅಂತ್ಯಕ್ಕೆ ಕರ್ನಾಟಕ ಸಾಲಿಡ್ ಸ್ಟೇಟಲ್ಲೇ ಇದೆ ಅಂತ ಹೇಳ್ಬೋದು. ಯಾಕೆಂದ್ರೆ ನಿಮ್ಗೆ ಗೊತ್ತು, ಕರ್ನಾಟಕ ಟೀಮ್ನ ನೀವು ಚೆನ್ನಾಗಿ ಫಾಲೋ ಮಾಡ್ತಾ ಇದ್ರೆ ಸೌರಾಷ್ಟ್ರ ನಮ್ಗೆ ಸಿಕ್ಕಾಪಟ್ಟೆ ಕಾಡ್ತಾ ಇರುತ್ತೆ. ಯಾವಾಗಲೂ ಕ್ವಾರ್ಟರ್ ಫೈನಲ್, ಸೆಮಿಫೈನಲ್ ಸಿಕ್ಕಿ ನಮ್ಮನ್ನ ಟೂರ್ನಿಂದ ಹೊರಹಾಕ್ತಾ ಇದೆ ಇತ್ತೀಚಿನ ವರ್ಷಗಳಲ್ಲಿ. ಅಂತ ಸೌರಾಷ್ಟ್ರದ ಮೇಲೆ ಮೊದಲನೇ ಮ್ಯಾಚ್ ಸಿಕ್ಬಿಟ್ಟಿದೆ ಲೀಗ್ ಸ್ಟೇಜ್ನಲ್ಲೇ. ಒಂದ್ ರೀತಿ ಒಳ್ಳೇದೆ, ಈ ಒಂದು ಸ್ಟಾರ್ಟಿಂಗ್ನಲ್ಲೇ ಇವ್ರು ಸಿಕ್ಕೋದು, ಚೆನ್ನಾಗಿ ಪ್ರಿಪೇರ್ ಆಗ್ಬೋದು ಅಂತ ಅನಿಸ್ತಾ ಇತ್ತು. ಅದಕ್ಕೆ ಸರಿಯಾಗಿ ನಮ್ಮ ಹುಡುಗರು ತುಂಬಾ ಚೆನ್ನಾಗಿ ಆಡಿದ್ದಾರೆ. ದಿನದ ಅಂತ್ಯಕ್ಕೆ ಕರ್ನಾಟಕ ತಂಡ 295ಕ್ಕೆ 5, ಒಳ್ಳೆ ಪೊಸಿಷನ್ ಅಂತಾನೆ ಹೇಳ್ಬೋದು. ಇನ್ನು ಮುಂದೆ ಅಂದ್ರೆ ಎರಡನೇ ದಿನ ಎಷ್ಟು ಜಾಸ್ತಿ ಮೊತ್ತ ಸೇರಿಸಿ ಇವ್ರನ್ನ ಎಷ್ಟು ಬೇಗ ಆಲ್ಔಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಈ ಮ್ಯಾಚ್ ನಿಂತಿದೆ ಅಂತ ಹೇಳ್ಬೋದು. ಹಾಗಿದ್ರೆ ಮೊದಲನೇ ದಿನ ಏನಾಯಿತು ಅಂತ ನೋಡೋದಾದ್ರೆ ಕೆಲವೊಂದು ಹೈಲೈಟ್ಸ್ಗಳನ್ನ ಹೇಳ್ಬೇಕು ಅಂತಂದ್ರೆ, ಮೊದಲು ಟಾಸ್ ಗೆದ್ದಿದ್ದು ಮಯಾಂಕ್ ಅಗರ್ವಾಲ್, ಕರ್ನಾಟಕ ತಂಡದ ನಾಯಕ. ಅವರು ರಾಜ್ಕೋಟ್ನಲ್ಲಿ ನಡೀತಿರುವಂತ ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡೋ ನಿರ್ಧಾರಕ್ಕೆ ಕೈಗೊಳ್ತಾರೆ. ಅಲ್ಲಿ ಕರುಣ್ ನಾಯರ್ ಅವರು ಹೋದ ವರ್ಷ ಅವರು ವಿದರ್ಭ ತಂಡಕ್ಕೆ ಹೋಗಿ ಆ ತಂಡವನ್ನು ಚಾಂಪಿಯನ್ ಮಾಡಿಸ್ಬಿಟ್ಟಿದ್ರು. ಅಲ್ಲಿಂದನೇ ಇಂಡಿಯನ್ ಟೀಮಿಗೆಲ್ಲ ಕಮ್ ಬ್ಯಾಕ್ ಮಾಡಿ ಈಗ ಅವರು ಹೊರಗೆ ಬಂದಿದ್ದು ಮತ್ತೊಂದು ಟಾಪಿಕ್, ಇನ್ನೊಂದು ದಿನ ಅದ್ರ ಬಗ್ಗೆ ಮಾತಾಡೋಣ. ಆದ್ರೆ ಅವರು ಕರ್ನಾಟಕ ತಂಡ ಕಮ್ ಬ್ಯಾಕ್ ಮಾಡಿದ್ದಾರೆ, ಇದು ತುಂಬಾ ಖುಷಿ ವಿಚಾರ. ಕರ್ನಾಟಕ ತಂಡದ ಪರ ಚೆನ್ನಾಗಿ ಮಿಂಚಿ ನಮ್ಮ ಕರುಣ್ ನಾಯರ್ ಅವರು ಬಂದು ಅರ್ಧಶತಕ ಗಳಿಸ್ಕೊಂಡ್ರು, ಪಡಿಕ್ಕಲ್ ಅರ್ಧಶತಕವನ್ನ ಗಳಿಸ್ಕೊಂಡ್ರು, ಶತಕ ವಂಚಿತರಾದ್ರು. ಕೊನೆಗೆ ಸ್ಮರಣ್ ರವಿಚಂದ್ರನ್ ಸೂಪರ್ ಆಗಿ ಆಡ್ತಾ ಇದ್ದಾರೆ, ಅಜೇಯರಾಗಿ ಉಳಿದಿದ್ದಾರೆ. ಸೊ ಇವೆಲ್ಲ ಹೈಲೈಟ್ಗಳು. ಹಾಗಿದ್ರೆ ಏನಾಯ್ತು ಅಂತ ನೋಡೋದಾದ್ರೆ, ನಾನು ಆಗ್ಲೇ ಹೇಳಿದ ಟಾಸ್ ಗೆದ್ದು ಬ್ಯಾಟಿಂಗ್ ಅನ್ನ ಆರಿಸ್ಕೊಳ್ತು, ತುಂಬಾ ಎಚ್ಚರಿಕೆ ಆರಂಭವನ್ನ ಮಾಡ್ತು. ನಿಕಿನ್ ಜೋಸ್ ಅವರು ಮೂರನೇ ಓವರಲ್ಲಿ ಔಟ್ ಆಗ್ಬೇಕಾಗಿತ್ತು, ಆದ್ರೆ ಜಯದೇವ್ ಉನಾದ್ಕಟ್ ಅವರು ನೋ ಬಾಲ್ ಹಾಕಿದ್ರು. ಅಲ್ಲಿ ಫ್ರಂಟ್ ಫುಟ್ ನೋ ಬಾಲ್ ಆಗಿತ್ತು, ಹಾಗಾಗಿ ಬಚಾವಾದ್ರು. ಬಟ್ ಅದನ್ನ ಅವರು ಕ್ಯಾಪಿಟಲೈಸ್ ಮಾಡ್ಕೊಂಡಿಲ್ಲ. ಮಯಾಂಕ್ ಅಗರ್ವಾಲ್ ಅವರು 28 ಬಾಲ್ 2 ಆಗಿತ್ತು, ಒಂದು ಅಗ್ರೆಸಿವ್ ಆಗಿ ಆಡಕ್ ಹೋಗಿ ಅವರು ಔಟ್ ಆಗ್ಬಿಟ್ರು. ಆಮೇಲೆ ನಿಕಿನ್ ಜೋಸ್ ಅವರು ಕೂಡ ಔಟ್ ಆದ್ರು. ಆಮೇಲೆ ಮೂರನೇ ವಿಕೆಟ್ನ ಪಾರ್ಟ್ನರ್ಶಿಪ್ ದೇವ್ ಪಡಿಕ್ಕಲ್ ಮತ್ತು ಕರುಣ್ ನಾಯರ್ ನಡುವೆ 146 ರನ್ಗಳು ಬಂತು. ಅದ್ಭುತವಾದ ಜೊತೆ ಆಟ. ಕರುಣ್ ನಾಯರ್ ಅವರು ಸ್ವೀಪ್ ಮೇಲೆ ಸ್ವೀಪ್ ಹೊಡಿತಾ ಇದ್ರು. ಕೊನೆಗೆ ಅದೇ ಸ್ವೀಪ್ಗೆ ಅವರು LBW ಆದ್ರು 73 ರನ್ಗಳನ್ನ ಗಳಿಸಿದ್ರು. ಶತಕ ಗಳಿಸ್ತಾರೆ ಅಂತ ಒಂದು ಆಸೆ ಇತ್ತು ನನಗೆ ಕಮ್ ಬ್ಯಾಕ್ ಮ್ಯಾಚ್ನಲ್ಲೇ. ಹೌಎವರ್ ಗುಡ್ ಇನ್ನಿಂಗ್ಸ್ ಅಂತ ಹೇಳ್ಬೋದು. 73 ರನ್ಗಳು ಚೆನ್ನಾಗಿ ಆಡ್ತಾ ಇದ್ರು. ಇನ್ನೊಂದ್ ಕಡೆ ದೇವ್ ಪಡಿಕ್ಕಲ್ ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ರು, ಅವರ ಒಂದು ಫಾರ್ಮ್ನ ಕ್ಯಾರಿ ಮಾಡ್ಕೊಂಡಿದ್ರು. ಅವರು ಶತಕ ವಂಚಿತರಾದ್ರು. ಅವರು ಅಲ್ಲಿ ಧರ್ಮೇಂದ್ರ ಸಿಂಗ್ ಜಡೇಜಾ ಏನಿದ್ದಾರೆ ಅವರೇ ಜಾಸ್ತಿ ವಿಕೆಟ್ ತಗೊಂಡಿದ್ದು, 4 ವಿಕೆಟ್ ಅವರೇ ತಗೊಂಡಿದ್ದು ಇವತ್ತು. ಅವರಿಗೆ ಒಂದು ಸಿಕ್ಸ್ ಹೊಡೆಯಕ್ಕೆ ಹೋದ್ರು, ಗ್ಲೋರಿ ಶಾಟ್ ಹೊಡೆಯಕ್ಕೆ ಹೋಗಿ ಔಟ್ ಆದ್ರು. ಆಮೇಲೆ ಅದೇ ರೀತಿ ಹಸ್ತಕ್ಕೆ ಸ್ಮರಣ್ ರವಿಚಂದ್ರ ಒಂದು ಸಿಕ್ಸ್ ಅನ್ನು ಹೊಡೆದ್ರು. ಅವಾಗ ಸ್ವಲ್ಪ ನತದೃಷ್ಟರೇನೋ ಆ ಪಡಿಕ್ಕಲ್ ಅಂತ ಅನಿಸ್ತು. 96ಕ್ಕೆ ಔಟ್ ಆಗ್ಬಿಟ್ರು. ಒಂದು ಶತಕ ಬರ್ಬೇಕಾಗಿತ್ತು ಇವತ್ತು. ಅವ್ರು ಔಟ್ ಆದ ನಂತರ ಕೃಷ್ಣನ್ ಶ್ರೀಜಿತ್ ಅವರು ಕೂಡ ಜಾಸ್ತಿ ಹೊತ್ತು ನಿಲ್ಲಿಲ್ಲ.
ಆದರೆ ಕೊನೆಗೆ ಶ್ರೇಯಸ್ ಗೋಪಾಲ್ ಬಂದು ಒಂದೆರಡು ಚೆನ್ನಾಗಿ ಶಾಟ್ಗಳನ್ನ ಹೊಡೆದ್ರು. ಅವರು 38 ರನ್ಗಳನ್ನ ಗಳಿಸಿ ಅಜೇಯರಾಗಿ ಉಳಿದಿದ್ದಾರೆ. ಸ್ಮರಣ್ ಅವರು 66 ರನ್ಗಳನ್ನ ಗಳಿಸಿ ಅಜೇಯರಾಗಿ ಉಳಿದಿದ್ದಾರೆ. ಒಂದೆರಡು ಆಕರ್ಷಕ ಹೊಡೆತಗಳನ್ನ ಹೊಡೆದ್ರು ಸ್ಮರಣ್ ರವಿಚಂದ್ರನ್ ಅವರು. ಒಟ್ಟಾರೆಯಾಗಿ ತುಂಬಾ ಚೆನ್ನಾಗಿತ್ತು ಇವರಿಬ್ಬರ ಜೊತೆ ಆಟ. ಅಜಯ್ 84 ರನ್ಗಳ ಜೊತೆ ಆಟ ಇದೆ. 295, ಒಂದು 400 ಪ್ಲಸ್ ರನ್ಗಳು ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಅವ್ರನ್ನ ಬೇಗ ಆಲ್ಔಟ್ ಮಾಡಬೇಕು. ಕರ್ನಾಟಕ ತಂಡ 3 ಜನ ಸ್ಪಿನ್ನರ್ಗಳನ್ನ ಇಟ್ಕೊಂಡಿದ್ದಾರೆ. ಅಲ್ಲಿ ನೀವು ನೋಡೋದಾದ್ರೆ ಶಿಖರ್ ಶೆಟ್ಟಿ, ಮೊಹಸಿನ್ ಖಾನ್ ಮತ್ತು ಶ್ರೇಯಸ್ ಗೋಪಾಲ್ ಸ್ಪಿನ್ನಲ್ಲಿ ವೆಂಕಟೇಶ್ ಅವರಿದ್ದಾರೆ ಮತ್ತು ಅಭಿಲಾಷ್ ಶೆಟ್ಟಿ ಪೇಸ್ ವಿಭಾಗದಲ್ಲಿದ್ದಾರೆ. ಒಂದು ಒಳ್ಳೆಯ ಒಂದು ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬಟ್ ವೈಶಾಖ್ ವಿಜಯ್ ಕುಮಾರ್ ಅವರಿಗೆ ಚಾನ್ಸ್ ಅನ್ನ ಕೊಟ್ಟಿಲ್ಲ, ಅಚ್ಚರಿಯನ್ನ ಮೂಡಿಸ್ತಿದ್ದು. ಇದು ಸ್ಪಿನ್ನಿಗೆ ಸಹಾಯ ಮಾಡುತ್ತೆ ಅಂತ ಜಡೇಜಾ ಅವರು, ಅಂದ್ರೆ ಇವರು ರವೀಂದ್ರ ಜಡೇಜಾ ಇಲ್ಲ, ಧರ್ಮೇಂದ್ರ ಸಿಂಗ್ ಜಡೇಜಾ ಅವರು ಯಾವಾಗಲೂ ಕಾಡ್ತಾ ಇರ್ತಾರೆ ಕರ್ನಾಟಕ ತಂಡಕ್ಕೆ. ಇವರು 4 ವಿಕೆಟ್ ಇವರು ತಗೊಂಡಿದ್ದು ನೋಡಿದ್ರೆ ಒಳ್ಳೆ ಆಯ್ಕೆ ಅಂತಾನೆ ಅನಿಸ್ತು. ಒಟ್ಟಾರೆಯಾಗಿ ಇದು ಮೊದಲನೇ ದಿನದ ಒಂದು ಹೈಲೈಟ್ಗಳು ಕರ್ನಾಟಕ ತಂಡದ್ದು. ಖುಷಿ ವಿಚಾರ ಅಂತಂದ್ರೆ ಜಿಯೋ ಹಾಟ್ಸ್ಟಾರ್ನಲ್ಲಿ ಇದು ನೇರ ಪ್ರಸಾರ ಇದೆ. ಸ್ಟಾರ್ ಸ್ಪೋರ್ಟ್ಸ್ ಒಂದು ಕನ್ನಡದಲ್ಲಿ ಯಾವಾಗ ಕರ್ನಾಟಕ ತಂಡದ ರಣಜಿ ಮ್ಯಾಚನ್ನು ಹಾಕ್ತಾರೆ ಅಂತ ನಾನು ಕಾಯ್ತಾನೆ ಇದ್ದೀನಿ. ಆ ದಿನಗಳು ಜಾಸ್ತಿ ದಿನ ದೂರ ಇಲ್ಲ ಅಂತ ಅನಿಸುತ್ತೆ. ಬಟ್ Kannada Cricket ಚಾನಲ್ ಮತ್ತೆ ವಿಡಿಯೋಗಳು ಶುರು ಆಗ್ತಾ ಇದೆ. ಇನ್ನೇನು ಭಾರತ ಆಸ್ಟ್ರೇಲಿಯಾ ಸರಣಿ ಒನ್ ಡೇ ಸರಣಿ ಆರಂಭ ಆಗ್ತಾ ಇದೆ. ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಅವರು ಇಬ್ರು ಕಂಬ್ಯಾಕ್ ಮಾಡ್ತಾ ಇದ್ದಾರೆ. ರೋಹಿತ್ ಶರ್ಮಾ ಅವರು ನಾಯಕರಾಗಲ್ಲ, ಒಬ್ಬ ಆಟಗಾರನಾಗಿ ತಂಡದಲ್ಲಿ ಕಾಣಿಸ್ಕೋಬೇಕು. ಅದು ಯಾವ ರೀತಿ ಇರುತ್ತೆ, ತಂಡದ ಆಯ್ಕೆ ಹೇಗಿದೆ, ಇವೆಲ್ಲದರ ಬಗ್ಗೆ ವಿಡಿಯೋನ ಖಂಡಿತ ಒಂದು ಅಪ್ಲೋಡ್ ಮಾಡೋಕೆ ಪ್ರಯತ್ನ ಪಡ್ತೀನಿ. ಅದಕ್ಕೆಲ್ಲ ಬೇಕಿರೋದೇನಂತ ನಿಮ್ಮ ಪ್ರೋತ್ಸಾಹ ಇರಲಿ ಅಂತ ಹೇಳ್ತಾ, ಇದೇ ರೀತಿ ಕನ್ನಡದಲ್ಲೇ ಹೆಚ್ಚೆಚ್ಚು ಕರ್ನಾಟಕ ತಂಡದ ಬಗ್ಗೆ ಕನ್ನಡದಲ್ಲೇ ಕ್ರಿಕೆಟ್ ಮಾಹಿತಿ ಬೇಕು ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿ Kannada Cricket ಯೂಟ್ಯೂಬ್ ಚಾನಲ್ಗೆ. ನನ್ನ ಹೆಸರು ಆದರ್ಶ ಅಂತ. ಮುಂದಿನ ವಿಡಿಯೋಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ.